Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಡಿಸೆಂಬರ್ ಮಂತ್ ನಿಮ್ಮ ಜೀವನದಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಡಿಸೆಂಬರ್ ಫಸ್ಟಿಂದ twenty one days money attraction ಕ್ಲಾಸ್ನ ನಾನು ಕಂಡಕ್ಟ್ ಮಾಡ್ತಿದ್ದೀನಿ. ಇಲ್ಲಿ ನೀವೇನೆಲ್ಲ ಲರ್ನ್ ಮಾಡ್ಬೋದು ಅಂತಂದರೆ daily money meditation, money techniques, Lakshmi mantras, switch codes, ನಿಮ್ಮ ರೂಟ್ ಲೆವೆಲಲ್ಲಿ ಮನಿ ಮಿತ್ನ ಕ್ಲಿಯರ್ ಮಾಡುವಂಥದ್ದು, ಮನಿ ರಿಲೇಟೆಡ್ ಬ್ಲಾಕೇಜಸ್ನ ಕ್ಲಿಯರ್ ಮಾಡುವಂಥದ್ದು, ಮನಿ ಬಗ್ಗೆ ಇರುವಂಥ ಫಿಯರ್ನ ಕ್ಲಿಯರ್ ಮಾಡುವಂಥದ್ದು, ಮನಿ ಮೈಂಡ್ಸೆಟ್ನ ಟ್ಯೂನ್ ಮಾಡುವಂಥದ್ದು, ಮನಿ ಅಟ್ರಾಕ್ಷನ್ ಆಗಿ ನಿಮ್ಮನ್ನು ಕ್ರಿಯೇಟ್ ಮಾಡುವಂಥದ್ದು. ಇದೆಲ್ಲದನ್ನು ಟ್ವೆಂಟಿ ಒನ್ ಡೇಸ್ ನಾನು ಟೀಚ್ ಮಾಡ್ತೀನಿ. ಒನ್ ಅವರ್ ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. ಪ್ರೈಸ್ ಬಂದು ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ. ಇವತ್ತಿನ ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಪೈಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ನಂಬರ್ ಒನ್ ನೀವು ಚೂಸ್ ಮಾಡಿದ್ರೆ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಂಬರ್ ಒನ್, ಇದು ಕರುಂಗಲಿ ಮಾಲ. ಯಾರಿಗೆ ಕರುಂಗಲಿ ಮಾಲ ಬೇಕು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಸರ್ಟಿಫಿಕೇಟ್ ನಾನು ಕೊಡ್ತೀನಿ. ನಂಬರ್ ಟು, ಈ ಒಂದು ನಂಬರ್ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ this is very beautiful lucky charm ಅಂತಲೇ ಹೇಳ್ಬೋದು. ಇದನ್ನು ನಾನು ಡಿಸ್ಪ್ಲೇ ಮಾಡಿಲ್ಲ, ಬಟ್ ವೆರಿ ಲಿಮಿಟೆಡ್ ಸ್ಟಾಕ್ ಇದೆ. ಬಟ್ ನಾನು ಆ್ಯಮುಲೆಟ್ ಆ್ಯಂಡ್ ತಾಲಿಸ್ಮಾನ್ ಕ್ಲಾಸಲ್ಲಿ ತೋರಿಸಿದ್ದಕ್ಕೆ ಅವತ್ತಿನ ದಿನಾನೇ ಇದು ಸೋಲ್ಡ್ ಔಟ್ ಆಗಿದೆ. ಬಟ್ ಒಂದು ಫೋರ್ ಪೀಸ್ ಏನೋ ಇದೆ. ನಿಮಗೆ ನಿಜವಾಗ್ಲೂ ತಾಲಿಸ್ಮಾನ್ ಆಗಿ ಇದನ್ನು ಯೂಸ್ ಮಾಡಬೇಕು ಅಂತಂದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಈ ಬ್ಯೂಟಿಫುಲ್ ಕೀ ಬಂಚ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಇದನ್ನು ನೀವು ಚೂಸ್ ಮಾಡ್ಬೋದು. ಆ್ಯಂಡ್ ಇದು ಚೈನೀಸ್ ಚಾಮ್. ನಂಬರ್ ತ್ರೀ, ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ, ಈ ಪಿರಾಮಿಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಈ ಒಂದು ಪಿರಾಮಿಡ್ನ ಚೂಸ್ ಮಾಡಬಹುದು. ಇದರಲ್ಲಿ ಸಲನೈಟ್ ಇದೆ, ಮನಿ ಅಟ್ರಾಕ್ಷನ್, ಲವ್ ಅಟ್ರಾಕ್ಷನ್ ಮತ್ತು ಪ್ರೊಟೆಕ್ಷನ್ ಎಲ್ಲ ಮಿಕ್ಸ್ ಇದೆ. ಇದು ಒಂದನ್ನು ನೀವು ಮನೇಲಿ ಇಟ್ಟರೆ ಸಾಕು, ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಈ ಒಂದು ಪಿರಾಮಿಡ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನೀವು ಒಂದು ಪೈಲ್ ಅಥವಾ ಒಂದು ಆಬ್ಜೆಕ್ಟ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ಇದು ಡೇಟ್ ಆಫ್ ಬರ್ತ್ನ ನೀವು ಚೂಸ್ ಮಾಡಿದರೆ, ಸೊ ಕರುಂಗಲಿ ಮಾಲಾ ನೀವು ಚೂಸ್ ಮಾಡಿದರೆ, ಕರುಂಗಲಿ ಮಾಲಾ ನಿಮಗೆ ಅಟ್ರಾಕ್ಟ್ ಆಗಿದ್ದರೆ ನೋಡೋಣ ಏನಿದೆ. ಡಿಸೆಂಬರ್ ಮಂತ್ ಹೇಗಿದೆ ನಿಮ್ಮ ಜೀವನದಲ್ಲಿ? Sky Father, trust in the unknown, maturity, Release control, completion, caring connection. Number fourteen, eagle, dog. ಯಾಕೆ ಎಲ್ಲ ಆ್ಯನಿಮಲ್ ಸ್ಪಿರಿಟ್ ಬರ್ತಾ ಇದೆ? ಹಾರ್ಟ್, ಕ್ರೈಪ್ ಅಂದರೆ ಇದು ಮಗ್ ಮಗುನ ಮಲಗಿಸ್ತಾರಲ್ಲ, ತೊಟ್ಲು ಥರ ಇರುತ್ತಲ್ಲ ಅದಿದು. Egg, beautiful beautiful. So pile number one, December ಮಂತಲ್ಲಿ unexpected changes ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇದಕ್ಕೆ ಎಗ್ ಒಂದು ಏನು ಇಲ್ಲಿ ಮೆಸೇಜ್ ಕೊಡ್ತಿದೆ ಅಂದರೆ ನ್ಯೂ ಬಾರ್ನ್. ಮೇ ಬಿ ನೀವು ಮ್ಯಾರಿಡ್ ಕಪಲ್ ಇದ್ದರೆ, ಮಗುಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದರೆ ಡಿಸೆಂಬರ್ ಮಂತಲ್ಲಿ ಗುಡ್ ನ್ಯೂಸ್ ಸಿಗುವಂಥದ್ದಿದೆ. ಯಾರಾದರೂ ಸಿಂಗಲ್ಸ್ ಇದ್ದರೆ ಇಲ್ಲಿ ನಿಮಗೆ ಮದುವೆ ಫಿಕ್ಸ್ ಆಗುವಂಥದ್ದಿದೆ, ಅಥವಾ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಎಂಟರ್ ಆಗುವಂಥದ್ದಿದೆ. ಇನ್ನೊಂದು ಹೊಸ ಐಡಿಯಾಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಮೇ ಬಿ ಇಷ್ಟು ದಿನದಿಂದ ನಿಮ್ಮನ್ನು ನೀವು ಒಂದು ಲಾಕ್ ಆಗಿ, ನೀವೊಂದು ಲಾಕ್, ಒಂದು ಡೋರ್ ಆಗಿ, ಅಂದರೆ ಒಂದು ರೂಮಲ್ಲಿ ಲಾಕ್ ಮಾಡಿ ಇಟ್ಕೊಂಡಿದ್ರಿ. ರೂಮ್ ಅಂದ್ರೇನು? ನಿಮ್ಮ ಮನಸ್ಸು. ಸೊ ನನ್ನ ಕೈಲಿ ಇದಾಗಲ್ಲ, ಇದು ನನಗಲ್ಲ, ಇದು ನನಗೆ ಸೂಟ್ ಆಗಲ್ಲ ಅಂತ ಏನಂತ ಇದ್ರಿ, ಬಟ್ ನಿಮ್ಮ ಐಡಿಯಾಸ್ ಫ್ರೂಷನ್ ಆಗ್ತಿದೆ, ಸಕ್ಸಸ್ ರೂಟ್ನ ಹಿಡಿತಾ ಇದೆ. ಸೊ ನಾನು ಟ್ವೆಂಟಿ ಒನ್ ಡೇಸ್ ಕ್ಲಾಸಲ್ಲಿ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಪ್ರೈ ಹೇಳಬೇಕು ಮಾತಾಡಬೇಕಾದ್ರೆ ಒಂದು ಡ್ರಾಯಿಂಗ್ನ ಮಾಡಿಸಿದ್ದೆ. ಸೊ ಆ ಡ್ರಾಯಿಂಗಿಗೆ ಪೇಂಟಿಂಗ್ ಮಾಡೋಕ್ಕೆ ಹೇಳಿದೆ. ತುಂಬ ಚೆನ್ನಾಗಿ ಪೇಂಟ್ ಮಾಡಿ ಅದನ್ನು ಡಿಸ್ಪ್ಲೇ ಮಾಡಿದ್ರು. ಸೊ ಇದರ ಅರ್ಥ ನಿಮ್ಮೊಳಗೆ ಇರುವಂಥದ್ದು ಎಲ್ಲದನ್ನು, ಬಟ್ ನಾವು ಆ ಟೈಮಿಗೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋದಿಲ್ಲ. ಇವಾಗ ಒಂದು ನಿಂಬೆ ಹಣ್ಣನ್ನು ಏನೆಲ್ಲ ಮಾಡ್ಬೋದು, ಅದರಿಂದ ದೃಷ್ಟಿನೂ ತೆಗಿಬಹುದು, ಅದರಿಂದ ಶರ್ಬತ್ ಮಾಡಿ ಕುಡಿಬಹುದು, ಅದನ್ನು ಉಪ್ಪಿನಕಾಯಿ ಹಾಕ್ಬೋದು, ಅದರಿಂದ ಚಿತ್ರಾನ್ನ ಮಾಡಬಹುದು, ಅದನ್ನು ಟೇಸ್ಟ್ ಇದಕ್ಕೆ ಯೂಸ್ ಮಾಡಬಹುದು, ಏನೆಲ್ಲ ಮಾಡ್ಬೋದು. ಹಾಗೆಯೇ ಯಾವುದೋ ಒಂದು ಹಣ್ಣು ತಗೊಳ್ಳಿ, ಯಾವುದೋ ಒಂದು ಫ್ರೂಟ್ನ ತಗೊಳ್ಳಿ, ಎಷ್ಟು ವೆರೈಟಿಯಾಗಿ ನಾವು ಅದನ್ನು ಜೀವನದಲ್ಲಿ ಉಪಯೋಗಿಸ್ಕೋತೀವಿ ರುಚಿಗೆ ತಕ್ಕಂಗೆ. ಹಾಗೆಯೇ ನಿಮ್ಮ ಜೀವನನೂ ಅಷ್ಟೇ, don't stuck in one place. ಇಲ್ಲಿ ನೋಡ್ಬೋದು ಡಾಗ್ ಮತ್ತು ಈಗಲ್ ಸ್ಪಿರಿಟ್ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಡಿಸೆಂಬರ್ ಮಂತಲ್ಲಿ ಒಂದು ಏನಂತಾರೆ, ಯಾರಿಗೂ ಕಾಣದೇ ಇರೋದು ನಿಮಗೆ ಕಾಣೋದು ಅಂತಾರಲ್ಲ, ಆ ಥರ. ಅಂದರೆ ಒಂದು ಯುನೀಕ್ ಐಡಿಯಾ ನಿಮಗೆ ಬರುವಂಥದ್ದು ಯುನೀಕ್ ಆಗಿರುತ್ತೆ. ಆಮೇಲೆ ನೀವು ಇಷ್ಟು ದಿನ ನಿಯತ್ತಾಗಿದ್ದಿದ್ದು ಅಥವಾ ಲಾಯಲ್ ಆಗಿದ್ದಿದ್ದು ನಿಮ್ಮ ಬಾಸಿಗೆ ಗೊತ್ತಾಗುವಂಥದ್ದು, ಅಥವಾ ನೀವು ವರ್ಕ್ ಮಾಡೋ ಪ್ಲೇಸಲ್ಲಿ ನಿಮಗೆ ರೆಕಗ್ನೈಸ್ ಸಿಗುವಂಥದ್ದು ಆಗುತ್ತೆ. ಸೊ ಜೊತೆಗೆ ಇಲ್ಲಿ ನಿಮ್ಮ ಗಾಡ್ ಅಥವಾ ಏಂಜಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅನ್ನೋದಕ್ಕೂ ಇದು. ಜೊತೆಗೆ ನೀವು ಬೇಬಿ ನಿಮ್ಮ ಮನೆಗೆ ಎಂಟ್ರ್ ಆಗುವಂಥದ್ದು, ಅಥವಾ ಯಾವುದಾದ್ರೂ ಬೇಬಿ ಬೇಬಿ ಶವರ್ ಅಥವಾ ಬೇಬಿ ಸ ನೇಮ್ ಸೆರೆಮನಿಗೆ ನೀವೇನಾದರೂ ಅಟೆಂಡ್ ಮಾಡುವಂಥದ್ದು ಇದೆ. ಇಲ್ಲಿ ಹಾರ್ಟ್ ಏನು ಹೇಳ್ತಿದೆ ಅಂದರೆ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುವಂಥದ್ದು ಇಂಪಾರ್ಟೆಂಟ್ ಇದೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಒಬ್ಬರನ್ನ ಯಾರನ್ನೋ ಕಳ್ಕೊಂಡಿರ್ತೀರ, ಅಂದರೆ ಸಾವೂ ಒಂದಾಗಿರ್ಬೋದು, ಇನ್ನೊಂದು ನಿಮ್ಮ ಪ್ರೀತಿ ರಿಜೆಕ್ಟ್ ಮಾಡಿರಬಹುದು, ಅಥವಾ ಅವರು ನಿಮ್ಮನ್ನು ಡಿಚ್ ಮಾಡಿರಬಹುದು, ಪ್ರೀತಿಯಲ್ಲಿ ಮೋಸ ಹೋಗಿರಬಹುದು. ಆ ವ್ಯಕ್ತಿಯ ನೆನಪಲ್ಲಿ ನೀವು ಇನ್ನೂ ಇದ್ದೀರಾ. Please heal your heart. ಎಲ್ಲರಿಗೂ ಇರೋದು ಒಂದೇ ಹಾರ್ಟು. ಸೊ ಆ ಒಂದು ಹಾರ್ಟ್ನ ಬೇರೆ ಯಾರಿಗೋಸ್ಕರನೂ ಯಾಕೆ ಅಷ್ಟೊಂದು ಪೇಯ್ನ್ ಕೊಡ್ತೀರಾ? So release. So ಅದಕ್ಕೆ ಒಂದು ಅಂತ್ಯ ಹಾಡೋದಿದೆ. ಒಂದು ಹೊಸ ಬಿಗಿನಿಂಗ್, ನ್ಯೂ ಬಿಗಿನಿಂಗ್ ನಿಮಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಕಾಯ್ತಿದೆ, ಬಟ್ ನೀವು ಅದನ್ನು ನೋಡ್ತಾ ಇಲ್ಲ. ಇನ್ನೊಂದು ಹೇಳ್ಬೋದು, ಇಲ್ಲಿ ಇಲ್ಲಿ ನಿಮ್ಮ ಓಲ್ಡ್ ಸೆಲ್ಫ್ನ let go ಮಾಡ್ತಾ ಇದ್ದೀರಾ, ಅಂದರೆ ಅದನ್ನು ಮಣ್ಣು ಮುಚ್ತಾ ಇದ್ದೀರಾ ಅಂತಲೂ ತಗೋಬಹುದು. ಅಂದರೆ ನಿಮ್ಮ ಓಲ್ಡ್ ಸೆಲ್ಫ್, ನೀವು ಓಲ್ಡ್ ಥಿಂಕಿಂಗ್ನ, ಅಥವಾ ನನಗೆ ಆಗೋದೇ ಇಲ್ಲ ಅನ್ನೋಂಥ ಥಾಟ್ನ, ಅಥವಾ ನಾನು ಹೌಸ್ ವೈಫು, ನಾನು ಇದನ್ನೆಲ್ಲ ಲರ್ನ್ ಮಾಡ್ಬೋದಾ ಅನ್ನೋಂಥದ್ದು, ಅಥವಾ ನಾನು ಸಹ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕನ್ನುವಂಥದ್ದು, ಅಥವಾ ಈ ಥರದ್ದು ಏನೋ ನಿಮ್ಮ ಓಲ್ಡ್ ಶೆಲ್ಫ್ ಇದೆಯೋ ಅದನ್ನು ನೀವು ಮಣ್ಣು ಮುಚ್ಚಿ ಹೊಸ ವ್ಯಕ್ತಿಯಾಗಿ ಕನ್ವರ್ಟ್ ಆಗ್ತಾ ಇದ್ದೀರಾ. ಇದಕ್ಕೆ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ ಸಹ ಸಿಗ್ತಾ ಇದೆ. ಡಿಸೆಂಬರ್ ಮಂತಲ್ಲಿ ಮೇ ಬಿ ಈ ಫಾಲ್ಸು, ನದಿ, ಬೆಟ್ಟ ಅಥವಾ ಏನಂತಾರೆ ಹಿಡನ್ ಪ್ಲೇಸಸ್ನ ನೀವು ನೋಡೋದಕ್ಕೆ ಹೋಗ್ಬೋದು, ಟ್ರಿಪ್, ಟ್ರಾವೆಲ್ ಈ ಥರ ಮಾಡ್ತಾ ಇರ್ಬೋದು. ಜೊತೆಗೆ ನೀವು ತಗೋದೇ ಇರೋ ಸ್ಟೆಪ್ಸ್ನ ತಗೋತಾ ಇದ್ದೀರಾ. For example English speaking course, for example A I develop, A I learning, Chat G P T, ಈ ಥರದ್ದು ಏನೋ ಒಂದು ನ್ಯೂ ಸ್ಟೆಪ್ನ ತಗೊಂಡು ಲರ್ನ್ ಮಾಡ್ತಿದ್ದೀರಾ. ಸ್ಕೈ ಫಾದರಲ್ಲಿ ಏನು ಮೆಸೇಜ್, ಈಗಲ್ ಎರಡು ಸತಿ ಬಂದಿದೆ ನೋಡ್ಬೋದು ಇಲ್ಲಿ. ಈಗಲ್ ಹೇಗೆ ಅಂತಂದರೆ ಅದಕ್ಕೆ ಅದಕ್ಕೆ ವಯಸ್ಸಾಗುತ್ತಂತೆ. ಅದು ವಯಸ್ಸಾದಮೇಲೆ ಒಂದು ಬೆಟ್ಟದ ಮೇಲೆ ಹೋಗಿ ಯಾರಿಗೂ ಕಾಣ್ದಂಗೆ ಕೂತ್ಕೊಂಡು ತನ್ನ ಪುಕ್ಕನ ತಾನೇ ಕಿತ್ಕೊಳ್ಳುತ್ತಂತೆ ಬಾಯಿಂದ. ಆಮೇಲೆ ಊಟ ನೀರು ಏನೂ ಇಲ್ಲದೆ ಅದೊಂದು ಗುಹೆಯಲ್ಲಿರುತ್ತಂತೆ. ಯಾವಾಗ ಹೊಸ ಪುಕ್ಕಗಳೆಲ್ಲ ಬಂದು ಡೆವಲಪ್ ಆದಮೇಲೆ ಮತ್ತೆ ಅದು ಹೊಸದಾಗಿ ಆಚೆ ಬರುತ್ತಂತೆ. ಈ ಪಕ್ಷಿಗೆ ಮಾತ್ರ ಆ ಒಂದು ಕ್ವಾಲಿಟಿ ಇರೋದು, ಇನ್ಯಾವ ಪಕ್ಷಿಗೂ ಯಾವ ಪ್ರಾಣಿಗೂ ಆ ಕ್ವಾಲಿಟಿ ಇಲ್ಲ. ಮತ್ತೆ ರೀಬರ್ತ್ ಆಗುತ್ತಂತೆ. ಆ ಥರ ತ್ರೀ ಟೈಮ್ಸ್ ಆಗುತ್ತಂತೆ ಅದರ ಲೈಫ್ ಟೈಮಲ್ಲಿ. ಅದು ಮೇ ಬಿ ಟೂ ಹಂಡ್ರೆಡ್ ಇಯರ್ಸ್ಗಿಂತ ಜಾಸ್ತಿ ಬದುಕತ್ತಂತೆ. ಸೊ ಅದಕ್ಕೆ ಅದು ಆ ಕ್ವಾಲಿಟಿ ಇರುವಂಥದ್ದು. ನಿಮ್ಮ ಮೆಚ್ಯೂರಿಟಿಗೆ, ನಿಮ್ಮ ಇದಕ್ಕೆ ನಿಮಗಿಲ್ಲ, ಬಟ್ ನಿಮ್ಮ ಓಲ್ಡ್ ಸೆಲ್ಫ್ ಅಥವಾ ನಿಮ್ಮ ಸೋಲ್ಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ. ನೀವು ನಿಮ್ಮ ಅಂತರಾತ್ಮವನ್ನು ಅರಿಯೋದಕ್ಕೆ ಟ್ರೈ ಮಾಡಿ. ಮೆಚ್ಯೂರಿಟಿಯಿಂದ ಇದೆಲ್ಲ ಸಾಧ್ಯ in December month. Thank you. Hello, pile number two. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಒಂದು ಬ್ಯೂಟಿಫುಲ್ ಕೀ ಚೈನ್ ಅಥವಾ ಕೀ ಚಾಮ್ನ ನೀವು ಚೂಸ್ ಮಾಡಿದರೆ, ಇದು ತಾಲಿಸ್ಮಾನ್ ಕೀ ಚೈನ್, ಇದು ಬೇಕಾದರೆ ಪರ್ಚೇಸ್ ಮಾಡಬಹುದು. ಸೊ ಇದು ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿದರೆ ನೋಡೋಣ ಡಿಸೆಂಬರ್ ಮಂತ್ ಹೇಗಿದೆ. Heart guardian, slowing down, reflect and redirect your energy, despondence. <clears throat> Wow, sixth chakra, Archangel Metatron, butterfly, beautiful butterfly, elephant. Pile number ಒನ್ನಲ್ಲೂ ಎರಡು ಆ್ಯನಿಮಲ್ ಸ್ಪಿರಿಟ್ ಬಂದಿತ್ತು, ನಿಮಗೂ ಬಂದಿದೆ. Finger, <clears throat> crown, beautiful, chair filled, someone new is entering in your life, beautiful. Pile number two, December ಮಂತಲ್ಲಿ ನಿಮ್ಮ ಏಂಜಲ್ಸ್ ಜೊತೆಗೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ. ಡಿಸೆಂಬರ್ ಮಂತಲ್ಲಿ ಇಲ್ಲಿ ನೋಡ್ಬೋದು ಕ್ರೌನ್ ಇದೆ, ಜೊತೆಗೆ ಇವರು ಕೈ ಈ ಥರ ಹಿಂಗೆ ಹೋಲ್ಡ್ ಮಾಡಿದ್ದಾರೆ. ಸೊ ಯಾವುದೋ ಒಂದು ಅಪ್ರಿಷಿಯೇಷನ್, ಗುಡ್ ನ್ಯೂಸ್ ನಿಮಗೆ ಸಿಗುವಂಥದ್ದಿದೆ. ಈಗ ನೀವು ಅಬ್ಸರ್ವ್ ಮಾಡಿರಬಹುದು, ಏಂಜಲ್ ನಿಮ್ಮ ಸುತ್ತ ಇದ್ದಾರೆ, ಎಲ್ಲೋ ಬಟರ್ಫ್ಲೈ ಕಾಣಿಸುವಂಥದ್ದು ಅಥವಾ ಏಂಜಲ್ ಪ್ರೇಯರ್ಸ್ನ ಮಾಡುವಂಥದ್ದು, ಆಟೋ ರೈಟಿಂಗ್ ಮಾಡುವಂಥದ್ದು, ಇದನ್ನು ನೀವು ಮಾಡಿರ್ಬೋದು, ಸ್ವಂತ ನಿಮ್ಮ ಕೈಯಿಂದನೇ ಅನುಭವನೂ ಮಾಡಿರಬಹುದು. ಯೂನಿವರ್ಸ್ ನಿಮ್ಮ ಜೊತೆಗೆ ಕನೆಕ್ಟ್ ಆಗ್ತಿರೋದಕ್ಕೆ ಇದು ಒಂದು ಸೈನ್. ತುಂಬ ಜನ ಅನ್ಕೊತಾರೆ ಯೂನಿವರ್ಸು ದೇವರು ಆಶೀರ್ವಾದ ಮಾಡಿದ್ರೆ ದುಡ್ಡು ಬರುತ್ತೆ, ಆಸ್ತಿ ಬರುತ್ತೆ, ಫೇಮ್ ನೇಮ್ ಬರುತ್ತೆ. No my dear, universe angels ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ನಿಮ್ಮನ್ನು ತುಂಬ ತುಂಬ ಟೆಸ್ಟ್ ಮಾಡ್ತಾರೆ, ತುಂಬ ನಿಮ್ಮನ್ನು ಟ್ರೈನ್ ಮಾಡ್ತಾರೆ. It's not ಅಂದರೆ ಎಲ್ಲ ಇವಾಗ ಶ್ರೀಮಂತರು ಅಥವಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರನ್ನ ದೇವರು ಚೂಸ್ ಮಾಡಿ ನಿಮ್ಮನ್ನು ಕರೆಕ್ಟ್ ಮಾಡೋಕ್ಕೆ ಕಳಿಸೋದಿಲ್ಲ. Spirituality is something sacrificing. So ಒಂದೊಂದನ್ನೇ ನೀವು ಡಿಟ್ಯಾಚ್ ಮಾಡ್ತಾ ಹೋಗ್ತಾ ಇರ್ತೀರ, ಅದು ಸ್ಪಿರಿಚುಯಾಲಿಟಿ. ಡಿಸೆಂಬರ್ ಮಂತಲ್ಲಿ ನೀವು ಯಾವ ವಿಷಯಕ್ಕಾಗಿ ಆಸೆ ಪಡ್ತಿದ್ದೀರೋ, ಅದು ಚೇರ್ ಅಥವಾ ಗೌರ್ಮೆಂಟ್ ಜಾಬ್ ಅಥವಾ ನಿಮ್ಮದೇ ಓನ್ ಕೆಲಸ, ಬಿಸ್ನೆಸ್, ಅದನ್ನು ನೀವು ಫ್ರೂಷನ್ ಮಾಡ್ತಾ ಇದ್ದೀರಾ. ಇಲ್ಲಿ ಈ ಒಂದು ಅಳಿಲು ಏನು ಮೆಸೇಜ್ ಕೊಡ್ತಿದೆ ಅಂದರೆ, ನೀವು ರಾಮನ ಭಕ್ತರಾಗಿರಬಹುದು, ರಾಮನಿಗೆ ತುಂಬ ನಡ್ಕೊತೀರಾ, ಅಥವಾ ಜೈ ರಾಮ್ ಶ್ರೀರಾಮ್ ಅಥವಾ ಜೈ ಶ್ರೀರಾಮ್ ಸಮಥಿಂಗ್. ಆಮೇಲೆ ರಾಮ ಮಂದಿರಿಗೆ ನೀವು ಹೋಗಬೇಕು ಅನ್ನೋ ಕನಸು ನಿಮ್ದಾಗಿರಬಹುದು, ಅಥವಾ ಆಲ್ರೆಡಿ ಹೋಗಿ ಬಂದಿರಬಹುದು. ಇಲ್ಲಿ ಏನು ಹೇಳ್ತಿದ್ದಾರೆ ಮೆಸೇಜ್ ಅಂತಂದರೆ, ಅಳಿಲು ಏನು ಮಾಡುತ್ತೆ, ಅಳಿಲು ಒಂದೇ ಪ್ರಾಣಿಯಂತೆ, ಅದು ಹಣ್ಣು ತಿಂದಾದಮೇಲೆ ಬೀಜನ ಭೂಮಿ ಒಳಗೆ ಹೂತಾಕತ್ತಂತೆ, ಹಾಗೆ ಬಿಸಾಕಲ್ವಂತೆ, ಅದು ಭೂಮಿಯೊಳಗೆ ಹೂತಾಕತ್ತಂತೆ. ಅದರಿಂದನೇ ನಮಗೆ ನಮ್ಮ ಪರಿಸರದಲ್ಲಿ ಇಷ್ಟು ಗಿಡ ಮರ ಇರೋದು ಅಳಿಲ್ಗಳಿಂದಾನೇ. ಯಾವುದೇ ಹಣ್ಣು ತಿಂದಮೇಲೆ ಬೀಜನ ಹೂತಾಕತ್ತಂಥದ್ದು. ಹಾಗಾಗಿ ನೀವು ಸಹ ಹಾಗೆ ಇರಬೇಕು. ಯಾವುದೋ ಒಂದು ವಿಚಾರದಲ್ಲಿ ಎಕ್ಸ್ಪರ್ಟ್ ಇದ್ದೀರಾ, ನಾಲೆಡ್ಜ್ ಇದೆಯಾ, ಅದನ್ನು ಬಳಸಿ ಸಮಾಜಕ್ಕೆ ಏನಾದರೂ ಮಾಡಬೇಕು. ಸುಮ್ಮನೆ ನಾನು ಓದಿದ್ದೀನಿ, ನೈನ್ ಟು ಫೈವ್ ಜಾಬ್ಗೆ ಹೋಗಿ ಬರ್ತೀನಿ, ಅದಕ್ಕೆ ಸಂಬಳ ತಗೊತೀನಿ, ಕೆಲಸ ಮಾಡಲ್ವಾ, ಸಂಬಳ ಕೊಡಲ್ವಾ ಅಂದ್ಕೊಂಡೇ ಇದ್ದರೆ ನಿಮ್ಮ ರಿಟೈರ್ ಲೈಫಲ್ಲಿ ಎಂಜಾಯ್ ಮಾಡೋದಕ್ಕೆ, ಅದನ್ನು ಶೇರ್ ಮಾಡೋದಕ್ಕೆ ಯಾವುದೂ ಇರೋದೇ ಇಲ್ಲ. ಸೊ ಈಗಿಂದನೇ ಸ್ವಲ್ಪ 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 ಸಮಾಜಕ್ಕೆ ಏನಾದರೂ ಕೊಡ್ತಾ ಹೋಗಿ. ಇದು ಫ್ರೀಯಾಗಾದರೂ ಕೊಡಿ, ಪೇಡ್ ಅಂದರೆ ದುಡ್ಡು ತೊಗೊಂಡಾದರೂ ನಿಮ್ಮ ವಿದ್ಯೆನ ಕೊಡಿ, ಹೇಗಾದರೂ ಸರಿ. ಯಾಕಂದರೆ ಇಲ್ಲಿರೋದನ್ನ ಇಲ್ಲೇ ಬಿಟ್ಟು ಹೋಗಬೇಕು. ಸೊ ನಿಮ್ಮ ಹತ್ರ ಇರೋ ಸ್ಕಿಲ್ ಆಗಿರಬಹುದು, ನಿಮ್ಮ ಹತ್ರ ಇರೋ ಅನುಭವ ಆಗಿರಬಹುದು, let us share. ಇಲ್ಲಿ ಸ್ಲೋಯಿಂಗ್ ಡೌನ್ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಎಗೇನ್ ಇಲ್ಲಿ ಲಕ್ಷ್ಮಿ ಕಟಾಕ್ಷಿ ಅಂತಲೇ ಹೇಳ್ಬೋದು. ಎಲಿಫೆಂಟ್ ಇದೆ, ಆಮೆ ಇದೆ, ಇದೆರಡೂ ಲಕ್ಷ್ಮಿನ ಸಿಂಬಲೈಸ್ ಮಾಡುತ್ತೆ. ಅತಿ ಹೆಚ್ಚು ಹಣನ ಡಿಸೆಂಬರ್ ಮಂತಲ್ಲಿ ಅಟ್ರಾಕ್ಟ್ ಮಾಡ್ತಿದ್ದೀರಾ because of charm, because of manifestation ಅಥವಾ ಸಮ್ ರಿಲೇಟೆಡ್ ಟೆಕ್ನಿಕ್ಸ್. ಇಲ್ಲಿ ಲಕ್ಷ್ಮಿ ಪ್ರೆಸೆನ್ಸ್ ಇರುವಂಥದ್ದು. ಹಾರ್ಟ್ ಚಕ್ರ ಹೀಲ್ ಆಗುವಂಥದ್ದು ಇಂಪಾರ್ಟೆಂಟ್ ಇದೆ. ಪೇಯ್ನನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ. ಮೇ ಬಿ ನಿಮ್ಮ ಹತ್ರ ಒಳ್ಳೊಳ್ಳೆ ಪರ್ಫ್ಯೂಮ್ನ ಪರ್ಚೇಸ್ ಮಾಡುವಂತಹ ಆಸೆ ನಿಮ್ಗೆ ಆಗ್ಬೋದು ಡಿಸೆಂಬರ್ ಮಂತಲ್ಲಿ. ಒಳ್ಳೆ ಫ್ರೇಗ್ರೆನ್ಸ್ ಅಥವಾ ನಿಮ್ಮ ಮನೆಯಲ್ಲಿ ಸುಗಂಧಭರಿತವಾದ ಫ್ರೇಗ್ರೆನ್ಸ್ ಇರುವಂಥದ್ದು, ಆ ಥರದ್ದೇನೋ ಒಂದು ಪರ್ಚೇಸ್ ಮಾಡ್ತೀರಾ, ಅಥವಾ ಸೇಜ್ ಯೂಸ್ ಮಾಡುವಂಥದ್ದು, ಅಥವಾ ನಾನು ಲವ್ ಆಯಿಲ್ ಕೊಟ್ಟಿದ್ದೆ, ಅಥವಾ ಮನಿ ಆಯಿಲ್ ಕೊಟ್ಟಿದ್ದೆ, ಸ್ಟಡಿ ಆಯಿಲ್, ಬ್ಯೂಟಿ ಆಯಿಲ್, ಈ ಥರದ್ದು. ಅದರಲ್ಲಂತೂ ಆಸಮ್ ಸ್ಮೆಲ್ ಇದ್ದಾವೆ. ಆ ಆಯಿಲ್ಸ್ನ ಯೂಸ್ ಮಾಡಿ ನೀವು ನಿಮ್ಮ ನರಿಷ್ಮೆಂಟ್ ಮಾಡ್ಕೋತಾ ಇರ್ಬೋದು. ಡಿಸೆಂಬರ್ ಮಂತಲ್ಲಿ ಆ ಬ್ಯೂಟಿಫುಲ್ ಪ್ಲೇಸ್ಗೆ ನೀವು ವಿಸಿಟ್ ಮಾಡ್ತಾ ಇದ್ದೀರಾ. All the best. Hello, pile number three, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಒಂದು ಬ್ಯೂಟಿಫುಲ್ ಪಿರಾಮಿಡ್ನ ನೀವು ಚೂಸ್ ಮಾಡಿದರೆ ಡಿಸೆಂಬರ್ ಮಂತ್ ಹೇಗಿದೆ ನೋಡೋಣ. Magic guardian, Flowering, overcoming obstacles, discovery. Seventh chakra, Archangel Urli. Dog, diamonds, beautiful diamond, Axa, hat, fox, fox. Pile number three, December ಮಂತಲ್ಲಿ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗ್ತಿದೆ, ಹೀಲ್ ಆಗ್ತಿದೆ. ಇಲ್ಲಿ ನೋಡ್ಬೋದು ಕೈಗಳು, ಏನೋ ಒಂದು ಬ್ಲೆಸ್ಸಿಂಗ್ಸ್ ರೀಸೆಂಟಾಗಿ ನಿಮಗೆ ಯಾವುದೋ ಒಂದು ಗುರುಗಳಿಂದ ಅಥವಾ ರೇಖಿ ಹೀಲರಿಂದ ನಿಮಗೆ ಸಿಕ್ಕಿರಬಹುದು. ಆ ಒಂದು ಬ್ಲೆಸ್ಸಿಂಗಿಂದ, ಆ ಒಂದು ಅಂದರೆ full moon new moon meditation attend ಮಾಡಿರಬಹುದು, ಅಥವಾ ಆ ಅವರ ಒಂದು ಶಕ್ತಿಯಿಂದ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗಿದೆ, ಹೀಲ್ ಆಗ್ತಾ ಇದೆ. ಆ ಒಂದು ಬ್ಯೂಟಿಫುಲ್ ಎನರ್ಜಿನ ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಡಿಸೆಂಬರ್ ಮಂತಲ್ಲಿ ತುಂಬ ಲೈಟ್ ಫೀಲ್ ಆಗ್ತಿದೆ ನಿಮಗೆ. ಇಲ್ಲಿ ಫಾಕ್ಸ್ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಯಾರೋ ನಿಮ್ಮ ವಿರುದ್ಧ ಹೊಂಚಾಕ್ತಾ ಇದ್ದಾರೆ, ಅದರ ಹಿಂಟು ನಿಮಗೆ ಮುಂಚೆನೇ ಸಿಕ್ಕುತ್ತೆ. ಡಿಸೆಂಬರ್ ಮಂತಲ್ಲಿ ತುಂಬ ಕೇರ್ಫುಲ್ ಆಗಿರಿ, ಇದರಿಂದ ನಿಮಗೊಂದು ಹಿಂಟ್ ಸಿಕ್ಕತ್ತೆ. ಪೈಲ್ ನಂಬರ್ ಟೂ ಅಲ್ಲಿ ಕ್ರೌನ್ ಬಂದಿತ್ತು, ಬಟ್ ಇಲ್ಲಿ ಕ್ರೌನ್ನ ವೇರ್ ಮಾಡಿರುವಂಥ ಏಂಜಲ್ ಬಂದಿದ್ದಾರೆ. ಏಂಜಲ್ ಊರ್ಲಿ ಬಂದು all about knowledge, study, education ಆ ರೀತಿಯಾಗಿ. ಸೊ ನಿಮ್ಮ ರೆಕ್ಕೆಗಳು ಅಂದರೆ ನಿಮ್ಮ ಶಕ್ತಿ ವರ್ಧನೆ ಆಗ್ತಿದೆ, ನಿಮಗೆ ಹೆಚ್ಚು ಶಕ್ತಿ ಸಿಗ್ತಿದೆ. ಇದು ಬುದ್ಧಿಯಿಂದ ಆಗಿರಬಹುದು, ನಾಲೆಡ್ಜಿಂದ ಆಗಿರ್ಬೋದು, ಸ್ಕಿಲ್ಲಿಂದ ಆಗಿರಬಹುದು. ಏಂಜಲ್ ಊರ್ಲಿ ನಿಮಗೆ ಗೈಡ್ ಮಾಡ್ತಾರೆ, ಏನನ್ನ ಸ್ಟಡಿ ಮಾಡಬೇಕು, ಯಾವುದರಲ್ಲಿ ನೀನು ಮುಂದುವರಿಬೇಕು. ಇಲ್ಲಿ ನಿಮಗೆ ಅಮೆಥಿಸ್ಟ್ ಕ್ರಿಸ್ಟಲ್ ಅಥವಾ ಸಿಟ್ರಿನ್ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ಬೋದು ಡಿಸೆಂಬರ್ ಮಂತಲ್ಲಿ. You will be planning different role. Maybe ನೀವು ಜಾಬ್ಗೆ ಪ್ರಮೋಷನ್ಗೆ ಟ್ರೈ ಮಾಡ್ತಿರ್ಬೋದು, ಗೌರ್ಮೆಂಟ್ ಜಾಬ್ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇರ್ಬೋದು, ಅದು ಸಹ ಫ್ರೂಷನ್ ಆಗುವಂಥದ್ದಿದೆ. ಹೆಕ್ಸಾ ಬಂದಿದೆ, ಜೊತೆಗೆ ಇಲ್ಲಿ ಸೋಡ್ ಬಂದಿದೆ, ನೋಡ್ಬೋದು ನೀವು. ನಿಮ್ಮ ಜೀವನದಲ್ಲಿ ಯಾವುದು ಕಷ್ಟ ಅಂತ ಅನ್ನಿಸ್ತಾ ಇದೆಯೋ, ಇಲ್ಲೊಂದು ಬರ್ಡ್ ಇದೆ, ಯಾವುದು ಕಷ್ಟ ಅಂತ ಅನ್ನಿಸ್ತಾ ಇದೆಯೋ, ಯಾವುದು ಡಿಫಿಕಲ್ಟ್ ಅನ್ನಿಸ್ತಾ ಇದೆಯೋ, ಇಲ್ಲಿ ಬಂಡೆ ಒಳಗಡೆ ಒಂದು ಕತ್ತಿ ಇದೆ, ಅದಕ್ಕೆ ಏನೂ ಇಲ್ಲ, ಬಟ್ ಇಲ್ಲಿ ಹೆಕ್ಸಾನ ಹೋಲ್ಡ್ ಮಾಡಿರೋ ಕೈ ಇದೆ. ಓಕೆ, ಇದು ನೀವು ನಿಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ನ ಯಾರೋ ಬಂದು ಸಾಲ್ವ್ ಮಾಡ್ತಾರೆ, ಯಾವುದೋ ಗುರೂಜಿ ಸಾಲ್ವ್ ಮಾಡ್ತಾರೆ, ಯಾರೋ ಅಪ್ಪ ಸಾಲ್ವ್ ಮಾಡ್ತಾರೆ, ಅಥವಾ ಗಂಡ ಸಾಲ್ವ್ ಮಾಡ್ತಾರೆ, ಅಥವಾ ದೇವರೇ ಬಂದು ಕರುಣೆ ತೋರ್ತಾರೆ ಅಂತೆಲ್ಲ ನೀವು ಸ್ಟಕ್ ಆಗಿದ್ದರೆ no, you have to take action. ನಿಮ್ಮದೇ ಶಕ್ತಿ, ನಿಮ್ಮದೇ ಬುದ್ಧಿ, ನಿಮ್ಮದೇ ಇದರಿಂದ ನೀವು ನೀವು ಅನ್ಕೋತಿರ್ಬೋದು ಇದು ನೋಡಿ ತುಂಬ ಆಳವಾಗಿದೆ, ಕತ್ತಿ ತುಂಬ ದೊಡ್ಡದಾಗಿದೆ ಅಂತ ನಿಮ್ಗೆ ಅನಿಸಿರಬಹುದು. ಗೊತ್ತಿಲ್ಲ, ಅದು ಸುಮ್ಮನೆ ಹಿಂಗೆ ಇಟ್ಟಿದ್ದಾರೇನೋ, ಅಥವಾ ಅದನ್ನು ನೀವು ಹೋಲ್ಡ್ ಮಾಡಿದ ಮೇಲೇ ನಿಮಗೆ ಅದರ ಪವರೇ ಸಿಗ್ಬೋದೇನೋ. ಆ ಜವಾಬ್ದಾರಿನೇ ನೀವು ತಗೋತಾ ಇಲ್ಲ. ಆ ಒಂದು ಕಷ್ಟವಾದ ಫೇಸ್ನೇ ನೀವು ಐದು ಗಂಟೆಯಿಂದ ಆರು ಗಂಟೆ ಕ್ಲಾಸ್ ಇಟ್ಟರೆ ಅದು ಅಟೆಂಡ್ ಮಾಡೋದೇ ಕಷ್ಟ. ನಿದ್ದೆ ಟೈಮು, ಎದ್ದೇಳೋಕ್ಕಾಗಲ್ಲ, ಅಥವಾ ಅದನ್ನು ಅಪ್ಲೈ ಮಾಡೋಕ್ಕಾಗಲ್ಲ ಅಂತ ಕಾರಣಗಳಿದೆ. ಒಂದು ಸತಿ ನೀವು ಅದು ಲರ್ನ್ ಮಾಡಿದ್ಮೇಲೆ ಯಾರಿಗೆ ಗೊತ್ತು, ಅದೇ ನಿಮಗೆ ಮನಿನ ಅರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥ ಟೂಲ್ ಆಗ್ಬೋದು. But you are not exploring. ಯಾವಾಗಲೂ ಅಷ್ಟೇ, ಇದು ಡೈಮಂಡ್ ಬಂದಿದೆ ನೋಡಿ, ವಜ್ರ ಹೇಗಿರುತ್ತೆ? ಫಸ್ಟ್ ವಜ್ರ ನೋಡಿದ್ರೆ ವಜ್ರ ಹತ್ರ ಇರಲ್ಲ, ಅದು ಮೈನಿಂಗ್ ಆಗುತ್ತೆ, ಅದು ಲ್ಯಾಬ್ ಹೋಗುತ್ತೆ, ಎಷ್ಟು ಕಟ್ಸ್ ಎಲ್ಲ ಆದಮೇಲೆ ಅಂಡ್ ಅನ್ಕಟ್ ಡೈಮಂಡ್ ಅಂತೆಲ್ಲ ಹೇಳ್ತಾರೆ ಗೊತ್ತಾ, ಅದೆಲ್ಲ ಪ್ರಾಸೆಸ್ ಆದಮೇಲೆ ಅದು ಎಷ್ಟೋ ದಿನ ಲ್ಯಾಬಲ್ಲಿ ಇದ್ದು ಆದಮೇಲೆ ಸರ್ಟಿಫಿಕೇಟ್ ಸಿಕ್ಕ ಮೇಲೆ ಅದು ವಜ್ರ ಅಂತ ಆಗೋದು. ಸೊ ನಿಮ್ಮ ಲೈಫು ಈಸಿ ಅಲ್ಲ. ನೀವು ಅಂದ್ಕೊಂಡಂಗೆ ಏನೋ ನಿಮ್ಮಪ್ಪ ಅಮ್ಮ ಹೆಸರಿಟ್ರು, ಸ್ಕೂಲಿಗೆ ಸೇರಿಸಿದ್ರು, ಕಾಲೇಜಿಗೆ ಹೋದ್ರಿ, ಈ ಕೆಲಸ ಮಾಡ್ತಿದ್ದೀರಾ, ಇದು ಈಸಿ ಲೈಫ್ ಅಲ್ಲ. You have to take steps for next generation. ನಿಮ್ಮ ಒಂದು ಜನರೇಷನ್ನ ಚೇಂಜ್ ಮಾಡಬೇಕು. You have to develop more and more, you have to shine more. Again ಇಲ್ಲಿ ನಿಮಗೂ ಸಹ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಇದೆ. ಆಮೇಲೆ ಇದು ಒಂದು ಗ್ರೀನ್ ತಾರಾಮ ಬ್ಲೆಸ್ಸಿಂಗ್ಸ್ ಇದೆ. ಗ್ರೀನ್ ತಾರಾಮ ಇಲ್ಲಿ ನಿಮಗೆ ಡಿಸೆಂಬರ್ ಮಂತಲ್ಲಿ ಹೀಲ್ ಮಾಡ್ತಾರೆ. ಮೇ ಬಿ ಎಲ್ಲೋ ಥರ ಗ್ರೀನ್ ಥರ ಮಂತ್ರಗಳನ್ನು ನೀವು ಕೇಳ್ತಿರ್ಬೋದು for for a healing purpose, for money attraction, for health related. Magic guardian ಇಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಆಲ್ರೆಡಿ ನಿಮಗೆ ದೃಷ್ಟಿ ಬಗ್ಗೆ ಅಥವಾ ಇವಿಲ್ I ಬಗ್ಗೆ ನಾಲೆಡ್ಜ್ ಇರೋದು, ನೀವು ಅದನ್ನು ದೃಷ್ಟಿ ತಕ್ ತಕ್ಕೊಳ್ತಾ ಇದ್ದೀರಾ ಅಥವಾ ಅದಕ್ಕೆ ಬೇಕಾಗಿರುವಂಥ ಪ್ರೊಟೆಕ್ಷನ್ನ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಮಾಡ್ಕೋತಿದ್ದೀರಾ. ಅದಲ್ಲದೆ ಮ್ಯಾಜಿಕ್ ಗಾರ್ಡಿಯನ್ ಏಂಜಲ್ ಸಹ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ತಿದೆ. ಡಾಗ್ ಏನು ಮಾಡುತ್ತೆ? ಪ್ರೊಟೆಕ್ಟ್ ಮಾಡುತ್ತೆ. ನೀವು ಸಾಕಿರೋ ನಾಯಿ ಮನೇನ ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ಲಾಯಾಲಿಟಿ, ನಿಮ್ಮ ಜೀವನದಲ್ಲಿ ಲಾಯಲ್ ಆಗಿರುವಂತಹ ವ್ಯಕ್ತಿಯೊಬ್ಬರು ಬರ್ತಿದ್ದಾರೆ, ಅವರನ್ನು ಗುರುತಿಸಿ. ಇದು ಡಿಸೆಂಬರ್ ಮಂತ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.